ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದೊಂದು ದೃಶ್ಯ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ವೈರಲ್ ಆಗ್ತಿರೋದು ಮಾತ್ರ ಅಲ್ಲ, ಅದೆಷ್ಟೋ ಜನರ ಮುಖದಲ್ಲಿ ನಗುವನ್ನ ಮೂಡಿಸ್ತಾ ಇದೆ. ಈ ಹೆಣ್ಣು ಮಗಳು ಸರ್ಕಾರಿ ಕೆಲಸಕ್ಕೆ ಸೇರೋದಿಕ್ಕೆ ಅಂತ ಮೊದಲ ದಿನ ಕಚೇರಿಗೆ ಆಗಮಿಸಿದಂಥ ಸಂದರ್ಭದಲ್ಲಿ ಈಕೆಯನ್ನ ಸ್ವಾಗತಿಸೋಕೆ ಸಾಕಷ್ಟು ಜನ ನೆರೆದಿದ್ರು. ರಾಜಕೀಯ ಮುಖಂಡರು ಈಕೆಗೆ ಸಾಥ್ ಕೊಟ್ರು. ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ರಾಜಕೀಯ ನಾಯಕರು, ಸಚಿವರು ಇವರೆಲ್ಲರೂ ಕೂಡ ಫೋನ್ ಮಾಡಿ ಶುಭಾಶಯವನ್ನ ಕೋರಿದ್ರು. ನಿನ್ನ ಜೊತೆಗೆ ನಾವಿದ್ದೇವೆ, ತಲೆ ಕೆಡಿಸ್ಕೊಳ್ಬೇಡ ಎನ್ನುವ ರೀತಿಯಲ್ಲಿ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ರು. ಈ ಪರಿಯಾಗಿ ಜನ ಈಕೆಯ ಜೊತೆಗೆ ನಿಲ್ಲೋದಿಕ್ಕೆ ಕಾರಣ ಇದೆ. ಈ ವಿಡಿಯೋ ಈ ಪರಿ ವೈರಲ್ ಆಗೋದಿಕ್ಕೂ ಕೂಡ ಕಾರಣ ಇದೆ. ಬಂಧುಗಳೇ, ನಾವೆಲ್ಲರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದ ರೀತಿಯಲ್ಲಿ ವರ್ತಿಸೋಕೆ ಶುರು ಮಾಡ್ಕೊಂಡು ಬಿಡ್ತೇವೆ. ಬದುಕೆ ಮುಗಿದು ಹೋಯ್ತು ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತೇವೆ. ಆ ರೀತಿಯಾಗಿ ಏನಾದರೂ ಈ ಹೆಣ್ಣು ಮಗಳು ಯೋಚನೆ ಮಾಡಿದ್ರೆ ಇವತ್ತು ಆಕೆ ಜೀವಂತವಾಗಿರೋದಕ್ಕೆ ಸಾಧ್ಯವೇ ಇರ್ತಾ ಇರಲಿಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಬದುಕಿನಲ್ಲಿ ಯಾವೆಲ್ಲ ಸಂಕಷ್ಟಗಳು ಎದುರಾಗಬಾರ್ದೋ ಆ ಎಲ್ಲ ಸಂಕಷ್ಟವನ್ನು ಕೂಡ ಈ ಹೆಣ್ಣು ಮಗಳು ಎದುರಿಸಿದ್ದಾಳೆ. ಪೆಟ್ಟಿನ ಮೇಲೆ ಪೆಟ್ಟು, ಇನ್ನೇನು ಸುಧಾರಿಸ್ಕೊಳ್ತಿದ್ದೀನಿ ಅನ್ನುವ ಸಂದರ್ಭದಲ್ಲಿ ಮತ್ತೊಂದು ಪೆಟ್ಟು, ಈ ರೀತಿಯಾಗಿ ಮತ್ತೆ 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 ಆಕೆ ಪೆಟ್ಟನ್ನ ತಿಂತಾಳೆ. ಆದ್ರೆ ಬದುಕನ್ನ ಗೆದ್ದ ರೀತಿ ಇದೆಯಲ್ಲ, ದಿಟ್ಟವಾಗಿ ಹೋರಾಟ ಮಾಡಿದಂಥ ರೀತಿ ಇದೆಯಲ್ಲ, ಇದು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬಬೇಕು. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಸ್ಫೂರ್ತಿ ತುಂಬಲಿ, ಮೋಟಿವೇಶನ್ ಅನ್ನು ತುಂಬಲಿ ಎನ್ನುವ ಕಾರಣಕ್ಕಾಗಿ ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೇರಳದ ವಯನಾಡಿನಲ್ಲಿ ಭೀಕರ ಭೂಕುಸಿತ ಸಂಭವಿಸಿತು. ಅದೆಷ್ಟೋ ಜನ ಪ್ರಾಣ ಕಳ್ಕೊಂಡ್ರು. ಈಗಲೂ ಕೂಡ ಒಂದಷ್ಟು ಮಂದಿಯ ಮೃತದೇಹಕ್ಕಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಬದುಕಿನ ನೆಲೆಯನ್ನ ಕಳ್ಕೊಂಡು ಜನ ಬೀದಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿಬಿಡ್ತು. ಜುಲೈ ಮೂವತ್ತನೇ ತಾರೀಕು ಕರಾಳ ದಿನ ಆ ಭಾಗದ ಜನರಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆಗ ಸಂಭವಿಸಿದಂತ ಭೂಕುಸಿತದಲ್ಲೇ ವಯನಾಡಿನ ಚೂರಲ್ಮಾಲ ನಿವಾಸಿ ಆಗಿದ್ದಂಥ ಇಪ್ಪತ್ತ ನಾಲ್ಕು ವರ್ಷದ ಹೆಣ್ಣು ಮಗಳು ಶ್ರುತಿ ತನ್ನ ಕುಟುಂಬದ ಒಂಬತ್ತು ಮಂದಿಯನ್ನ ಕಳ್ಕೊಂಡು ಬಿಡ್ತಾಳೆ. ಅಪ್ಪ ಗಾರೆ ಕೆಲಸ ಮಾಡ್ತಾ ಇದ್ರು, ಅಮ್ಮ ಒಂದು ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಸಹೋದರಿ ಕಾಲೇಜಿಗೆ ಹೋಗ್ತಾ ಇದ್ಲು. ಈ ರೀತಿಯಾಗಿ ಅಪ್ಪ, ಅಮ್ಮ, ಸಹೋದರಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅವರ ಮಕ್ಕಳು ಒಟ್ಟಾರೆಯಾಗಿ ಒಂಬತ್ತು ಜನರನ್ನ ಈ ಹೆಣ್ಣು ಮಗಳು ಕಳ್ಕೊಂಡು ಬಿಡ್ತಾಳೆ. ತನಗೆ ಸಂಬಂಧಿಕರು ಅಂತ ಯಾರೂ ಕೂಡ ಉಳಿಯೋದಿಲ್ಲ. ಇದು ಒಂದು ಕಡೆಯಿಂದ ಆದ್ರೆ ಆಸರೆಯಾಗಿದ್ದು ಒಂದು ಮನೆ. ಕೇವಲ ಎರಡು ತಿಂಗಳ ಹಿಂದಷ್ಟೇ ಸಾಲ ಸೋಲ ಮಾಡಿ ಒಂದೊಳ್ಳೆ ಮನೆಯನ್ನ ಕಟ್ಕೊಂಡಿರ್ತಾರೆ. ಎರಡು ತಿಂಗಳ ಹಿಂದಷ್ಟೇ ಗೃಹ ಪ್ರವೇಶ ಆಗಿರುತ್ತೆ. ಆ ಮನೆ ಸಂಪೂರ್ಣವಾಗಿ ಆ ನೀರಿನಲ್ಲಿ ಕೊಚ್ಕೊಂಡು ಹೋಗಿಬಿಡುತ್ತೆ. ಈಕೆಯ ಮದುವೆ ಫಿಕ್ಸ್ ಆಗಿರುತ್ತೆ. ಮದುವೆಗೆ ಅಂತ ಒಂದಷ್ಟು ಲಕ್ಷ ಹಣವನ್ನ ಎತ್ತಿಟ್ಟಿರ್ತಾರೆ, ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಕ್ಯಾಶ್, ಅದು ಕೂಡ ಹೊರಟು ಹೋಗಿ ಬಿಡುತ್ತೆ. ಹದಿನೈದು ಸವರಿನ್ ಚಿನ್ನವನ್ನ ಸಂಗ್ರಹಿಸಿಟ್ಟಿರ್ತಾರೆ, ಅದು ಕೂಡ ಹೊರಟೋಗಿ ಬಿಡುತ್ತೆ. ಈಕೆಗೆ ಒಂದು ಕಡೆಯಿಂದ ಮನೆ ಇಲ್ಲ, ಸ್ವಲ್ಪ ಹಣ ಇಟ್ಟಿದ್ರಲ್ಲ ಅದು ಕೂಡ ಹೋಯ್ತು, ಚಿನ್ನವೂ ಹೋಯ್ತು. ಅದೆಲ್ಲಕ್ಕಿಂತಲೂ ಮಿಗಿಲಾಗಿ ಎಂದೂ ಕೂಡ ವಾಪಸ್ ತರೋದಿಕ್ಕೆ ಸಾಧ್ಯ ಆಗದಂತ ಅಪ್ಪ, ಅಮ್ಮ, ತಂಗಿ, ಇಡೀ ಬಂಧು ಬಳಗ ಎಲ್ಲರನ್ನೂ ಕೂಡ ಈಕೆ ಕಳ್ಕೊಂಡು ಬಿಡ್ತಾಳೆ. ಆ ಭೂಕುಸಿತದಲ್ಲಿ ಒಂಬತ್ತು ಮಂದಿಯನ್ನ ಕಳ್ಕೊಳ್ಳೋದು ಅಂದ್ರೆ ಸಾಮಾನ್ಯವಾದಂಥ ಸಂಗತಿ ಅಲ್ಲವೇ ಅಲ್ಲ. ಇದು ಒಂದು ಆಕೆಗೆ ಮೊದಲಿಗೆ ಬಿದ್ದಂತ ಪೆಟ್ಟು.
ಅದರಿಂದ ಆಕೆ ನಿಧಾನಕ್ಕೆ ಸುಧಾರಿಸ್ಕೊಳ್ತಾ ಇರ್ತಾಳೆ. ಹೊಸದಾಗಿ ಬದುಕನ್ನ ಕಟ್ಕೊಳ್ಳೋದಕ್ಕೆ ಆಕೆ ಪ್ರಯತ್ನವನ್ನ ಪಡ್ತಿರ್ತಾಳೆ. ಒಂದು ಆಸ್ಪತ್ರೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಿದ್ದ ಕಾರಣಕ್ಕಾಗಿ ಸಣ್ಣ ಪುಟ್ಟ ಸಂಬಳ ಎಲ್ಲವೂ ಕೂಡ ಬರ್ತಾ ಇರುತ್ತೆ. ಅದರಲ್ಲಿ ಹೇಗೋ ಬದುಕನ್ನ ಕಟ್ಕೊಳ್ಬಹುದು ಎನ್ನುವಂತ ಯೋಚನೆ ಇರುತ್ತೆ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ ನಲವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅಂಡಮಾನನ್ನ ಐದು ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, cellular jail light and sound show, Havelock island tour, A C transport ವ್ಯವಸ್ಥೆ, private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಮತ್ತೊಂದು ಕಡೆಯಿಂದ ಆಕೆಗೆ ಒಬ್ಬ ಗೆಳೆಯ ಇರ್ತಾನೆ. ಆತನ ಹೆಸರು ಜಾನ್ಸನ್ ಅಂತ ಹೇಳಿ. ಈಕೆ ಹಿಂದೂ ಧರ್ಮಕ್ಕೆ ಸೇರಿದ್ರೆ ಆತ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದಂತ ವ್ಯಕ್ತಿ. ಇಬ್ರು ಕೂಡ ಸ್ಕೂಲ್ ಡೇಸ್ ಇಂದಲೂ ಕೂಡ ಸಹಪಾಠಿಗಳು, ಪರಸ್ಪರ ಪ್ರೀತಿಸ್ತಾರೆ. ಪ್ರೀತಿಗೆ ಸಹಜವಾಗಿ ಆರಂಭದಲ್ಲಿ ಮನೆಯವರ ವಿರೋಧ ಎದುರಾಗುತ್ತೆ, ಧರ್ಮ ಬೇರೆ ಬೇರೆ ಎನ್ನುವಂತ ಕಾರಣಕ್ಕಾಗಿ ಇಬ್ರು ಕೂಡ ಬಹಳ ಕಷ್ಟಪಟ್ಟು ಮನೆಯವರೆಲ್ಲರನ್ನೂ ಕೂಡ ಒಪ್ಪಿಸ್ತಾರೆ. ಅದೊಂದು ರೀತಿಯಲ್ಲಿ ಇವರ ಬದುಕಿನಲ್ಲಿ ದೊಡ್ಡ ಹೋರಾಟ ಆಗಿರುತ್ತೆ. ಕೊನೆಗೂ ಮನೆಯವರು ಒಪ್ಕೊಂಡಿರ್ತಾರೆ. ಕೆಲವೇ ಕೆಲವು ತಿಂಗಳ ಹಿಂದಷ್ಟೇ, ಅಂದ್ರೆ ಈ ದುರಂತ ಸಂಭವಿಸೋಕ್ಕೂ ಮುನ್ನ ಎಂಗೇಜ್ಮೆಂಟ್ ಕೂಡ ಆಗಿರುತ್ತೆ. ಡಿಸೆಂಬರ್ ತಿಂಗಳಲ್ಲಿ, ಅಂದ್ರೆ ಈಗ ಅದ್ದೂರಿಯಾಗಿ ಮದುವೆಗೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಕೊನೆಗೂ ಆ ಜಾನ್ಸನ್ ಒಂದು ಮಾತನ್ನ ಹೇಳ್ತಾರೆ, ನಾನು ಯಾವತ್ತೂ ಕೂಡ ಈಕೆಯ ಕೈ ಬಿಡೋದಿಲ್ಲ, ಈಕೆಯ ಜೊತೆಗೆ ನಿಂತ್ಕೊಳ್ತೇನೆ, ಕೊನೆಯವರೆಗೂ ಕೂಡ ಈಕೆಯನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೇನೆ, ಯಾವತ್ತೂ ಕೂಡ ಆಕೆಗೆ ಕುಟುಂಬವನ್ನ ಕಳ್ಕೊಂಡಂತ ದುಃಖ ಮರುಕಳಿಸೋದಿಕ್ಕೆ ನಾನು ಅವಕಾಶವನ್ನ ನೀಡೋದಿಲ್ಲ ಅಂತ. ಆದ್ರೆ ಆ ಭಗವಂತ ಅದೆಷ್ಟು ಕ್ರೂರಿ ನೋಡಿ, ಆತನಿಗೆ ಇನ್ನೇನ್ ಅನಿಸ್ತೋ ಗೊತ್ತಿಲ್ಲ, ಈಕೆಯ ಬದುಕಿನಲ್ಲಿ ಮತ್ತೆ ಆಟ ಆಡಬೇಕು ಅಂತ ಅನಿಸ್ತು ಅಂತ ಕಾಣುತ್ತೆ. ಜಾನ್ಸನ್ ಮತ್ತೆ ಶ್ರುತಿ ಒಂದು ದಿನ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಜುಲೈ ಮೂವತ್ತಕ್ಕೆ ಕುಟುಂಬದ ಒಂಬತ್ತು ಮಂದಿಯನ್ನ ಈಕೆ ಕಳ್ಕೊಂಡಿರ್ತಾಳೆ. ಅದಾಗ ಒಂದಷ್ಟು ತಿಂಗಳುಗಳ ನಂತರ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಈ ಶ್ರುತಿಯ ತಾಯಿಯ ಸಮಾಧಿ ಬಳಿ ಹೋಗಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಬಸ್ ಒಂದಕ್ಕೆ ಇವರಿದ್ದಂತ ಕಾರು ಡಿಕ್ಕಿ ಹೊಡೆದು ಬಿಡುತ್ತೆ. ಇಬ್ಬರೂ ಕೂಡ ಗಂಭೀರವಾಗಿ ಗಾಯಗೊಳ್ತಾರೆ. ಆಸ್ಪತ್ರೆಗೆ ದಾಖಲಿಸಲಾಗತ್ತೆ. ಶ್ರುತಿಗೆ ಕಾಲಿಗೆ ಪೆಟ್ಟಾಗತ್ತೆ, ಕೈಗೆ ಪೆಟ್ಟಾಗತ್ತೆ. ಆದ್ರೆ ಆಕೆ ಬದುಕುಳಿತಾಳೆ. ಆದ್ರೆ ಜೀವಕ್ಕೆ ಜೀವ ಆಗ್ತೀನಿ ಅಂತ ಮಾತು ಕೊಟ್ಟವ, ಬದುಕಿನ ಅಂತ್ಯದವರೆಗೂ ಜೊತೆಗಿರ್ತೀನಿ ಅಂತ ಜೊತೆಗೆ ನಿಂತ್ಕೊಂಡಂಥ ಆ ಜಾನ್ಸನ್ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾನೆ. ಹೇಗಾಗಬೇಡ ಹೇಳಿ, ಅದು ಎಂತಹ ಪೆಟ್ಟು. ಒಂದು ಕಡೆಯಿಂದ ಇಡೀ ಕುಟುಂಬ, ಬದುಕಿಗೆ ಆಸರೆ ಆಗಿದ್ದಂತಹ ಮನೆ, ಹಣ, ಭೂಮಿ ಎಲ್ಲವನ್ನೂ ಕೂಡ ಕಳ್ಕೊಂಡು ಬೀದಿಗೆ ಬಿದ್ದಾಗ ಜೊತೆಗೆ ನಿಂತವನ ಪ್ರಾಣವು ಹೊರಟೋಗ್ಬಿಟ್ರೆ ಈಕೆಯ ಬದುಕು ಹೇಗಾಗಬೇಡ. ಅದು ಹೇಗೆ ಸುಧಾರಿಸ್ಕೊಂಡ್ಲು ಆ ಹೆಣ್ಣುಮಗಳು ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಬಹಳ ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ಇಡೀ ಕೇರಳ ಜನತೆ ಈಕೆಯ ಪರವಾಗಿ ನಿಂತ್ಕೊಳ್ಳುತ್ತೆ ಅಥವಾ ಈಕೆಯ ಜೊತೆಗೆ ನಿಂತ್ಕೊಳ್ಳುತ್ತೆ. ಸೆಲೆಬ್ರಿಟಿಗಳಿಂದ ಹಿಡಿದು ರಾಜಕೀಯ ನಾಯಕರಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಾರೆ ನಾವು ನಿಮ್ಮ ಜೊತೆಗಿದ್ದೇವೆ ಅಂತ. ಸಾಕಷ್ಟು ಮಂದಿ ಹಣ ಸಹಾಯವನ್ನು ಕೂಡ ಮಾಡೋದಕ್ಕೆ ಬರ್ತಾರೆ.
ಆಗೇನಾದ್ರೂ ಶೃತಿ ಹಣವನ್ನ ತೆಗೆದುಕೊಳ್ಳುವಂತ ಮನಸ್ಸನ್ನ ಮಾಡಿದ್ರೆ ಇವತ್ತು ಕೋಟಿ ಕೋಟಿ ಹಣವನ್ನ ಆಕೆ ಸಂಗ್ರಹಿಸಿ ಬಿಡಬಹುದಿತ್ತೇನೋ. ಆದ್ರೆ ಶೃತಿ ಅವತ್ತೊಂದು ಮಾತನ್ನ ಹೇಳ್ತಾಳೆ, ಇಲ್ಲ, ನಾನು ಇಲ್ಲಿವರೆಗೆ ಎಲ್ಲರನ್ನೂ ಕೂಡ ಕಳ್ಕೊಂಡು ಬಿಟ್ಟಿದ್ದೇನೆ, ಇನ್ನು ಏನೋ ಸಾಧನೆ ಮಾಡಿಬಿಡಬೇಕು, ಇನ್ನೊಂದು ಮಗದೊಂದು ಅನ್ನೋದು ಏನೂ ಕೂಡ ಉಳಿದಿಲ್ಲ. ಆದರೆ ಆ ದುಃಖ ಇದೆಯಲ್ಲ, ಅದರಿಂದ ನಾನು ಹೊರಗಡೆ ಬರಬೇಕು, ಅದರ ವಿರುದ್ಧ ಫೈಟ್ ಮಾಡಬೇಕು, ಬದುಕನ್ನ ಗೆಲ್ಲಬೇಕು, ನನ್ನದೇ ಆದಂಥ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ಬೇಕು. ಹೀಗಾಗಿ ನನಗೊಂದು ಕೆಲಸವನ್ನ ಕೊಡಿಸಿ ಸಾಕು, ನನಗೆ ನೀಟಾಗಿ ಬದುಕನ್ನ ಕಟ್ಕೊಳ್ಳೋದಿಕ್ಕೆ ಎನ್ನುವ ರೀತಿಯಲ್ಲಿ ಆಕೆ ಮನವಿಯನ್ನ ಮಾಡ್ಕೊಳ್ತಾಳೆ. ಆ ಸಂದರ್ಭದಲ್ಲಿ ಕೇರಳ ಸರ್ಕಾರ ಸಿ ಎಂ ಪಿಣರಾಯಿ ವಿಜಯನ್ ಸ್ವತಃ ಆಕೆಗೊಂದು ಭರವಸೆಯನ್ನ ಕೊಟ್ಟಿರ್ತಾರೆ, ನಿನಗೊಂದು ಕಂದಾಯ ಇಲಾಖೆ ಅಥವಾ ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಒಳ್ಳೆ ಕೆಲಸವನ್ನ ಕೊಡಿಸ್ತೀವಿ ಅಥವಾ ಕೆಲಸಕ್ಕೊಂದು ಅವಕಾಶವನ್ನ ಮಾಡಿಕೊಡ್ತೀವಿ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ರಾಜ್ಯ ಸಚಿವ ಸಂಪುಟ ಸಭೆ ಸೇರಲಾಗುತ್ತೆ. ಅಲ್ಲಿ ಶ್ರುತಿಗೆ ಸರ್ಕಾರಿ ಕೆಲಸವನ್ನ ಕೊಡುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಕೊನೆಗೂ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಅದಕ್ಕೆ ಒಪ್ಪಿಗೆ ಸಿಗುತ್ತೆ. ಇದೀಗ ಕಂದಾಯ ಇಲಾಖೆಯ ಸಹಾಯಕಿ ಅಥವಾ ಕ್ಲರ್ಕ್ ಹುದ್ದೆಯನ್ನು ನೀಡಲಾಗಿದೆ. ಒಂದೊಳ್ಳೆ ಸಂಬಳ ಬರುತ್ತೆ, ಪರ್ಮನೆಂಟ್ ಆಗಿರುವಂತ ಒಂದು ಸರ್ಕಾರಿ ಹುದ್ದೆ, ಜೀವನ ಪರ್ಯಂತ ಅಂದ್ರೆ ಆರಾಮಾಗಿ ಕೆಲಸವನ್ನ ಮಾಡಿಕೊಂಡು ಹೋಗಬಹುದಾದಂಥ ಹುದ್ದೆ. ಸೋಮವಾರ ಆಕೆ ಆ ಕೆಲಸಕ್ಕೆ ಸೇರ್ಪಡೆ ಆಗಿದ್ದಾಳೆ. ಕೆಲಸಕ್ಕೆ ಸೇರ್ಪಡೆ ಆದಂತಹ ಸಂದರ್ಭದಲ್ಲಿ ಇಡೀ ಕೇರಳ ಸಂಭ್ರಮಿಸ್ತಾ ಇದೆ, ಖುಷಿ ಪಡ್ತಾ ಇದೆ, ಆ ಹೆಣ್ಣು ಮಗಳ ಪರವಾಗಿ ಇದೀಗ ನಿಂತ್ಕೊಳ್ತಾ ಇದೆ. ಇದಕ್ಕಿಂತ ಸ್ಫೂರ್ತಿದಾಯಕವಾಗಿರುವಂಥ ಸ್ಟೋರಿ ಇನ್ಯಾವುದಿದೆ ಹೇಳಿ ಬಂಧುಗಳೇ. ಆಕೆ ಅದು ಹೇಗೆ ಆ ದುಃಖವನ್ನ ಮರೆತಲೋ ಗೊತ್ತಿಲ್ಲ. ಅಪ್ಪ, ಅಮ್ಮ, ತಂಗಿ, ಇಡೀ ಕುಟುಂಬವನ್ನ ಕಳ್ಕೊಂಡಿದ್ದು, ಹೇಳ್ಕೊಳ್ಳೋಕೆ ಅಂತ ಬಂಧು ಬಳಗ ಯಾರು ಕೂಡ ಇಲ್ಲದೆ ಇರೋದು, ಜೊತೆಗೆ ಒಂದು ನೆಲೆ ಅಂತ ಇತ್ತಲ್ಲ ಅದನ್ನು ಕೂಡ ಕಳ್ಕೊಂಡಿದ್ದು. ಅದಾದ ಬಳಿಕ ಮತ್ತೊಂದು ಪೆಟ್ಟು, ನಿನ್ನ ಜೀವನ ಪರ್ಯಂತ ನಾನು ಜೊತೆಗಿರ್ತೀನಿ ಅಂತ ಹೇಳಿದಂಥ ಗೆಳೆಯ, ಅದು ಕೂಡ ಮನೆಯವ್ರ ಜೊತೆ ಹೋರಾಟ ಮಾಡಿ ಏನೇನೋ ಒದ್ದಾಡಿ ಮದುವೆಗೂ ಕೂಡ ಒಪ್ಪಿಸಿದ್ರು ಬೇರೆ ಬೇರೆ ಧರ್ಮ ಆದಂಥ ಸಂದರ್ಭದಲ್ಲೂ ಕೂಡ. ಆದರೆ ಆತನನ್ನು ಕೂಡ ಕಳ್ಕೊಂಡ್ಲು. ಕೊನೆಗೂ ಇದೀಗ ಆಕೆಗೆ ಆಸರೆ ಆಗ್ತಿರೋದು ಇದೊಂದು ಸರ್ಕಾರಿ ಕೆಲಸ ಮಾತ್ರ. ಆದರೆ ಆಕೆಯ ಆತ್ಮವಿಶ್ವಾಸಕ್ಕೆ, ಆಕೆಯ ಆ ಸ್ವಾಭಿಮಾನಿ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ನನಗೆ ಯಾರ ಹಣವೂ ಕೂಡ ಬೇಡ, ಯಾರ ಹಂಗೂ ಕೂಡ ಬೇಡ, ನನಗೊಂದು ಕೆಲಸದ ಅವಕಾಶವನ್ನು ಮಾಡಿಕೊಡಿ, ಅದರಲ್ಲಿ ನಾನು ಬದುಕನ್ನು ಕಟ್ಕೊಳ್ತೀನಿ, ನನ್ನ ಜೀವನವನ್ನು ನಾನು ನೋಡ್ಕೊಳ್ತೀನಿ ಎನ್ನುವಂಥ ಮಾತನ್ನು ಹೇಳಿದ್ಲಲ್ಲ, ನಾವು ಹ್ಯಾಟ್ಸ್ ಆಫ್ ಅನ್ನು ಹೇಳಲೇಬೇಕು. ಶ್ರುತಿಗೆ ಒಳ್ಳೇದಾಗ್ಲಿ ಎನ್ನುವಂಥ ಆಶಯವನ್ನು ನಾವೆಲ್ಲರೂ ಕೂಡ ವ್ಯಕ್ತಪಡಿಸೋಣ. ಕೊನೆಯದಾಗಿ ಒಂದು ಮಾತು, ಇಂತಹ ಸ್ಟೋರಿಗಳನ್ನು ನೋಡಿ ಒಂದಷ್ಟು ಜನರಿಗೆ ಅದು ಸ್ಫೂರ್ತಿ ಆಗಬೇಕು. ನಾವು ಸಣ್ಣ ಪುಟ್ಟ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡು ಬಿಡ್ತೀವಿ, ಬದುಕೆ ಸಾಕು ಅಂತ ಅಂದ್ಕೊಂಡು ಬಿಡ್ತೀವಲ್ಲ, ಇಂಥವರ ಸ್ಟೋ ಸ್ಟೋರಿ ನಮಗೆ ನಿಜವಾಗ್ಲೂ ಸ್ಫೂರ್ತಿ ತುಂಬಬೇಕು. ಒಂದು ವೇಳೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.